ನೋಡಾ ಬಗ್ಗೆ, ನನಗೆ ಸಿಟ್ಟು ತರಿಸ್ಬೇಡ. ಸುಮ್ಮ ಮರ್ಯಾದಿದ್ದ ಬ್ಯಾಗ್ ನನ್ನ ಕೈಯಾಗ ಕೊಟ್ಟು ಸರಿ ಹೋತು. ಇಲ್ಲ ಅಂದ್ರೆ ನೋಡು, ನಾ ಏನು ಮಾಡ್ತೇನೆ ನನಗ ಗೊತ್ತಿಲ್ಲ.
ನಿನ್ನ ಕೈಯಿಂದ ಏನು ಮಾಡೋದಾಕತಿ ಎಲ್ಲ ಮಾಡ್ಕೆ. ನಾ ಸತ್ರ ಈ ಚೀಲ ನಿನ್ನ ಕೈಯಾಗ ಕೊಡೋದಿಲ್ಲ.
ನನಗ ಇದ್ರ ಒದಸ್ತೀಯ? ಅದು ಹೆಂಗೆ ಇಟ್ಕಂತೀಯ ನೋಡ್ತೇನೆ ನಾನು. ಕೊಡ ಇಲ್ಲ ಅದನ್ನ.
ಬಿಡ ಬಿಡ, ನನ್ನ ಕುತ್ತಿಗೆ ಬಿಡ, ಸರಿ ಹಿಂದ್ಕ. ಅಯ್ಯೋ ಇವನ, ಬಿಡ ಬಿಡ. ನಿನಗೇನು ಬಂದೈತೆ ಪಿಡುಗು? ಕಟ್ಗೆಂದು ಹೆಂಡತಿ ಅಂತ ನೋಡ್ದ ರೊಕ್ಕದ ಸಲುವಾಗಿ ಕುತ್ತಿಗೆ ಹಿಚ್ಕಾಕ್ ಬಂದಿಯಲ್ಲ, ನಿನಗೇನು ಬಂದೈತೆ ಹೊತ್ಕೊಂಡ್ ಹೋಗ ಅಂತ ಅದು?
ಹಿಂಗ ಇದ್ರ ಇದ್ರ ಮಾತಾಡಿದೆ ಅಂದ್ರೆ ನೋಡು, ನಿನ್ನ ಇಲ್ಲೇ ಜೀವಂತ ಸಮಾಧಿನ ಮಾಡ್ತಾನೆ. ಯಾರು ಏನು ಕೇಳಂಗಲ್ಲ ನನ್ನ. ಎಲ್ಲಿ ಹೋದ್ಲು ಅಂತನ್ಸೈತೆ ನಿನ್ನ ಕೇಳಕ್ ಬರಂಗಿಲ್ಲ ಯಾರ್ಯಾರು.
ನಿನ್ನ ಮಾತು ಕಟ್ಕೊಂಡು ತವ್ರ ಮನೆಯವ್ರ ಕೂಡ ಹೊಡೆದಾಡಿ ಬಡದಾಡಿ ರೊಕ್ಕ ಇಸ್ಕೊಂಬಂದ ನೀ ಮತ್ತೆ ಇನ್ ಹೆಂಗ್ ಬರ್ತಾರೆ ಹೇಳೋರು? ಈಗ ನಿಂದ ರಾಜಕೀಯ ಆಗೈತಿ ಇಲ್ಲಿ.
ಅವನು ಎಷ್ಟು ಮಾತಾಡ್ತೀನಿ ನೀನು, ತೆಗಿಲೆತ್ತಾಗ.
ಬಿಡಪ್ಪ, ಅಪ್ಪ ಬಿಡಪ್ಪ, ಅವನ್ ಹೊಡಿಬೇಡ ಬಿಡಪ್ಪ.
ನಿಮ್ಮವ್ವ ಇಷ್ಟೆಲ್ಲ ಮಾತಾಡಕ ನೀನಾ ಕಾರಣ. ನಿನ್ನಿಂದನೇ ಇದೆಲ್ಲ ಆಗಿರೋದು. ಆಕಿ ನಾ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತದ್ಲು. ನಿನ್ನ ಮಾತು ಕೇಳ್ದಾಗಿದ್ದನು ಉಲ್ಟಾ ಉಲ್ಟಾನ ಮಾತಾಡಕ್ ನಿಂತಾಳಕ್ ನಿನಗ.
ಅವ್ವ. ಏ ನೋಡ, ಬಿಡ ಹುಡುಗಿನ. ನಿನ್ ಗಂಡ ಅಂತಾನು ನೋಡಂಗಲ್ಲ, ಮತ್ತೆ ನಿನ್ ಹೆಂಗ್ ಹೊಡೆದ್ ಬಿಡ್ತಾನೆ ನೋಡ. ಕೈಗೆ ಏನ್ ಸಿಗ್ತೈತೆ ಅದ್ರಲ್ಲೇ ಹೊಡೆದ್ ಬಿಡ್ತಾನೆ. ಬಿಡು, ಜಗಳ ಏನಿದ್ರು ನನ್ನ ನಿನ್ನ ನಡುವಿರ್ಲಿ. ಆ ಹುಡುಗಿನ ಯಾಕೆ ಹೊಡಿತಿ ನೀನು?
ನಿಮ್ಮಿಬ್ಬರದು ಭಾಳ ಆಗೈತಿ. ಯಾಕ ನಡಿಯಲ್ಲಿ ಕೋಣೆ ಕೂಡಿ ಹಾಕಿ ಕೂಳು ನೀರಿಲ್ದಂಗೆ ಉಪವಾಸ ಕೆಡವಿದ್ರೆ ಗೊತ್ತಾಕತ್ ನಿಮಗೆ ಹೊಳ್ಳಿ ಹೊಳ್ಳಿ ಮಾತಾಡೋದು ಹೆಂಗ ಏನು ಅನ್ನೋದು.
ಯವ್ವ, ಬಿಡ, ಕೂದ್ಲ ಬಿಡ.
ಅಪ್ಪ ತೆಗಿಯಪ್ಪ ಕದನ, ಕೂಡ ಹಾಕ್ಬೇಡಪ್ಪ ನಮ್ಮನ್ನ, ಇಲ್ಲೇನಾರ ಇರ್ತೇವೆ ನಾವು, ತೆಗಿಯಪ್ಪ.
ಅವನು ಎಷ್ಟರ ಮಾತಾಡ್ತಾಳ, ನನ್ನ ಹೊಡಿತಾಳಂತ ನನ್ನ. ಈಗ ಹೆಂಗತ್ತು? ಇಷ್ಟು ದಿನ ಓಡಾಡ್ಕೊಂಡ್ ಚಂದಾಗ ಮನ್ಯಾಗ ಅಡ್ಡಾಡ್ಕೊಂಡ್ ಇರ್ತದ್ಲ, ಈಗ ಕೂಡಿ ಹಾಕಿದ್ನಲ್ಲ ಪಾಡಾತಲ್ಲ ಈಗ. ಅಂತೂ ಇಂತೂ ಒಟ್ಟು ರೊಕ್ಕರ ಸಿಕ್ವಲ್ಲ ನನ್ನ ಕೈಗೆ, ಸಾಕು ಬಿಡ ಅಷ್ಟ. ಈ ರೊಕ್ಕ ತಗೊಂಡು ಹೋಗಿ ಮೊದ್ಲು ನನ್ನ ಮಗನ ಹೆಸರು ಫಿಕ್ಸ್ ಡಿಪಾಸಿಟ್ ಇಡ್ಬೇಕು ಬ್ಯಾಂಕ್ನ್ಯಾಗ.
ರೀ, ಕದ ತೆಗಿರಿ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಂತ ತಗೊಳ್ರಿ ನಾನು ಇನ್ಮೇಲೆ. ನಿಮ್ಮ ಮಾತಿಗೆ ಒಳ್ಳೊಳ್ಳೆ ಏನು ಮಾತಾಡಂಗಿಲ್ಲ. ಕದ ತೆಗಿರಿ, ಇಲ್ಲಿ ಕೂಡ ಹಾಕ್ಬೇಡ್ರಿ, ಇಲ್ಲಿ ಇರಾಕಾಗಂಗಿಲ್ಲ. ಕೆಟ್ಟ ಗಬ್ಬು ನಾರ್ತತಿ ಇಲ್ಲಿ. ಈ ಕೊಣ್ಯಾಗ ಒಂದಿನ ಏನಾರು ನಮ್ಮನ್ನ ಕೂಡ ಹಾಕಿದ್ರಿ ಅಂದ್ರೆ ಮರುದಿನ ನಾವು ಸತ್ತ ಹೋಗಿರ್ತೇವೆ ನೋಡು. ಆ ನಮ್ನಿ ಹೊಲಸು ನಾರಾಕತೈತಿ ಇದು. ತೆಗಿರಿ ಕದನ.
ಹ್ಞೂ ತೆಗಿತೇನಿ. ನಿನ್ನ ಮಗಳಿಗೆ ಹೇಳು, ಏನು ಬಾರಿ ಎಲ್ಲ ಕಂಡು ಹಿಡಿದು ಶಾಣ್ಯಾಕಾಗಕ್ಕೆ ಹೋಗ್ಬೇಡ ಅಂತಂದ ಆಕಿಗೆ. ನಂದು ಏನಾರ ಹುಳುಕು ಅದು ಇದು ಗೊತ್ತು ಹಿಡಿಯೋದು ಅದನ್ನ ಮಾಡೋದತ್ತಿದ್ಲ ಅಂದ್ರೆ ನೋಡು ಮತ್ತೆ ನಾನು ಸುಮ್ಮನೆ ಬಿಡಂಗಿಲ್ಲ. ಇದು ಒಂದ್ಸಲ ಏನಾರ ಸುಮ್ ಬಿಡ್ತಾನೆ. ಯಾಕ ಏನಾತು? ಆ ನಮ್ನೆ ಮಕ ಕೆಕ್ಕರ್ಸ್ಕೊಂಡ್ ನೋಡಕತ್ತಿಯಲ್ಲ, ಏನು ನುಂಗ್ತಿ ನನ್ನ? ನಿನ್ನ ಕೈಯಿಂದ ನಾನು ಏನು ಮಾಡ್ಕೊಳಕ್ಕಾಗಂಗಿಲ್ಲ. ಏನ ಇಷ್ಟು ದಿನ ನಾ ಹೆಂಗೆ ಹೇಳ್ತೇನೆ ಹೆಂಗೆ ಕೇಳ್ಕೊಂಡ್ ಬಿದ್ದಿದ್ದಿಲ್ಲ, ಹಂಗೆ ಬಿದ್ದಿರ್ಬೇಕು. ಇನ್ನು ಮುಂದನ ಚಂದಾಗಿ ಇದ್ದಿ ಸರಿ ಹೋತು. ನಾ ಇನ್ನು ಬರ್ತಾನೆ. ಮಧ್ಯಾಹ್ನ ಊಟಕ್ಕೆ ಅಂದಿಲ್ಲ, ಕಳಿಸ್ಕೊಡ್ತಾನೆ. ಕಿಟಕಿಯಾಗ ಅಷ್ಟು ಒಗಿತಾನ, ಇಸ್ಕಂದು ತಣ್ಣಗೆ ತಿಂದು ಬಿದ್ದಿರ್ರಿ ಇಲ್ಲೇ.
ಉರಿ ಉರಿ ಏಟು ಉರಿತೀಯ ಉರಿ, ಅದೇನೋ ಅಂತಾರಲ್ಲ ಉರ್ದರ್ ಮೆರ್ದರ್ ದುರ್ಗವನ್ ಹಾಳೆ ಅಂತ, ನಿನಗೆ ಐತೆ ಮುಂದೆ ಮಾರಿ ಹಬ್ಬ ನೋಡುವಂತೆ. ಸಮಾಧಾನ ಮಾಡ್ಕೆ ಮದೇವಕ್ಕ, ಇದಕ್ಕೆ ಹತ್ತು ಕರೆದು ಮಾಡಿದೆ ಅಂದ್ರೆ ಏನು ಆಗಂಗಿಲ್ಲ. ಆರಾಮ್ ಕುಂತು ವಿಚಾರ ಮಾಡೋಣ ಹೆಂಗೆ ತಪ್ಪಿಸ್ಕೋಬೇಕು ಇಲ್ಲಿಂದ ಅಂಥೇಳಿ. ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಕೈಯಾಗ ಇಲ್ಲಿಂದ ಬರೀ ಕುಳಿಯೋದು ಕಷ್ಟ ಐತೆ ನಾವು. ಪಾಪ ನನ್ನ ಮ್ಯಾಗಿನ ಸಿಟ್ಟು ತಗೊಂಡು ಹೋಗಿ ನಿನಗೆ ಹೊಡೆದ್ಬಿಟ್ಟು ನಿಮ್ಮಪ್ಪ.
ಇವ ಅಪ್ಪ ಇಷ್ಟು ಮಟ್ಟಿಗೆ ಮೋಸ ಮಾಡ್ತಾನಂತ ಅನ್ಕೊಂಡದ್ದೆಲ್ಲ ನೋಡ್ಬೆ ನಾನು. ಯಾವಾಗ ನೋಡಿದ್ರ ಯವ್ವಾ ಮಾದೇವಕ್ಕ ಹಂಗಂದ ಕೂಗ್ತಿದ್ದ, ಇವತ್ ನೋಡಿದ್ರ ಹೊಡೆದ್ ಬಿಟ್ಟು ನೋಡವ ನನ್ನ.
ಹಂಗನವ ಅದು ಉರುಣಿಗೆ ಜಗ್ಗ ಆಗೈತಿ ನಿಮ್ಮ ಅಪ್ಪಂದು. ಅದೇನ ದೀಪ ಆರಾಮಂದ್ ಜಗ್ಗ ಉರಿತೈತೆ ಅಂತಲ್ಲ, ಆ ನಮ್ನಿ ನಿಮ್ಮ ಅಪ್ಪಂದು ಉರುಣಿ ಜಾಸ್ತಿ ಆಗೈತೆ. ತಿಂತಾನ ಅನುಭವಿಸ್ತಾನ, ಅದನ್ನ ಅನುಭವಿಸ್ಲಾರ್ದಂಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅಂದಂಗ ಮೊನ್ನೆ ಆಕೆ ಯಾವ್ಯಾಕೆ ಫೋನ್ ಮಾಡಿದ್ಲ ಅಂದೆಲ್ಲ, ಆ ಫೋನ್ ಎಲ್ಲೈತಿ?
ಆ ಫೋನ ಆ ಫೋನಾಗಿಂದ ಯಾರಿಗೆ ಹೋಗಲ್ಲವ ಫೋನ್, ಆ ಕಡೆಯಿಂದ ಯಾರ ಮಾಡ್ಬೋದು. ಆದ್ರೆ ಅದೀಗಾಲ ಚಾರ್ಜ್ನ ಐತೇನಿಲ್ಲ ಅದ್ರಾಗ, ಮಾತಾಡಿಲ್ಲ ಎಲ್ಲ ಹಾಕಿದ್ ನಾನು, ನೆನಪಿಲ್ಲ, ಹುಡುಕ್ಬೇಕು ಅದನ್ನ.
ಹೌದಾ, ಏನು ಮಾಡ್ಬೇಕಾತವ? ಇಲ್ಲಿ ನೋಡಿದ್ರೆ ಯಾವ ಒಂದು ಕೆಟ್ಟ ಹುಳನ ಅಡ್ಡಾಡಂಗಿಲ್ಲ. ಯಾರನ್ನಂತ ಕೇಳ್ಬೇಕು? ಆ ದೇವ್ರ ಬರ್ಬೇಕು ನೋಡಿ ನಮ್ಮ ಆಸ್ರಕ್ಕೆ. ಯಾರನ್ನ ಕರೆಯೋಕ್ಕೂ ಆಗಂಗಿಲ್ಲ, ನಾವು ಒದ್ರಿದ್ರೆ ಯಾರಿಗೆ ಕೇಳಂಗನೂ ಇಲ್ಲ. ತಂದಿಂತ ಆ ಕಾಡಿನ ಮಧ್ಯೆ ತಂದು ಒಕ್ಕಟ್ಬಿಟ್ಟ ನಮ್ಮನ್ನು. ನಮಗೂ ಗೊತ್ತಾಗಿಲ್ಲ, ಮೊದ್ಲ ಗೊತ್ತಾಗಿತ್ತಂದ್ರೆ ನಾ ಇವನ್ ಮಾತ ಕೇಳ್ತದ್ದಿಲ್ಲ. ನನ್ನ ತವ್ರ ಮನ್ಯಾಗ ಗಂಡನ ಮರ್ಯಾದೆ ಹೋಗ್ಬಾರ್ದಲ್ಲ ಅಂದು ಪಾಸಿ ಸಾಮಾನಕ್ಕೆ ಬಂಗಾರ ನೀರು ಕುಡಿಸ್ಕೊಂಡು ಹಾಕ್ಯಂದು, ಏ ನನ್ನ ಗಂಡ ಚಲೋ ನೋಡ್ಕೊಂತ ನನ್ನ ಹಂಗೆ ಹಿಂಗೆ ನಾನು ಜಗ್ಗಟ್ ಬಿಲ್ಡಪ್ ಕೊಟ್ಕೊಂಡು ನಾ ನನ್ನ ತವ್ರ ಮನ್ಯಾಗ. ಇವ ನೋಡಿದೆ ಅಂದ್ರೆ ನನ್ನ ಜೀವಕ್ಕನ ತಂದಿಟ್ಟಾನ ಈಗ.
ಇವ ಅಳಬೇಡ, ಸುಮ್ಮನಾಗವ, ಸಮಾಧಾನ ಮಾಡ್ಕೆ, ನನ್ನ ಸಮಾಧಾನ ಮಾಡ್ಕೆ ಅಂತೇಳಿ ನೀ ಅಳಕತ್ತಿದ್ದಲ್ಲ. ನಾವಿಬ್ರು ಸೇರಿ ಅಪ್ಪಗ ತಕ್ಕ ಪಾಠ ಕಲ್ಸನ. ನೀನು ಅಳಬೇಡವ, ಧೈರ್ಯ ಗಿಡಬೇಡ, ನಿನ್ ಜೊತೆಗೆ ಯಾವಾಗ್ಲೂ ನಾ ಇರ್ತಾನೆ.
ಇಲ್ಲವ ನಾಳಂಗಿಲ್ಲ, ನಿಮ್ಮ ಅಪ್ಪಗೆ ಬುದ್ಧಿ ಕಲ್ಸೋವರೆಗೆ ನನಗೆ ಸಮಾಧಾನ ಇಲ್ಲ. ಆದ್ರೆ ಏನು ಮಾಡ್ತಿದ್ದಿ, ಹೆಣ್ಣು ಮನಸ್ಸು ತಡ್ಕೋಬೇಕಲ್ಲ, ಹಂಗಾಗಿ ಕಣ್ಣೀರು ಬರ್ತಾವು.
ಆತಲ್ರಿ ಅಕ್ಕರ, ಊಟ ಆತು, ಮತ್ತೊಂದು ಚಾ ಆತು, ಇನ್ನೇನು ಊರಿಗೆ ಹೊಂಟತೈತೆ ತಗೊಳ್ರಿ ನಾವು. ಮತ್ ಮೀನಾಕ್ಷಿ ಕಳಿಸ್ಕೊಟ್ರ ಕರ್ಕೊಂಡು ಹೋಗ್ಬಿಡ್ತಿದ್ರಿ ಒಂದ್ 4 ದಿವಸ. ಕಳಿಸ್ಕೊಡ್ತಾರ ತಗ, ಕಳಿಸ್ದೆ ಮಾಡ್ತಾರ, ನೇಮ್ ಆದ್ಮೇಲೆ ಪದ್ಧತಿನ ಐತೆ ಅದು, ಒಂದ್ 4 ದಿನ ತವ್ರ ಮನೆ ಕರ್ಕೊಂಡು ಹೋಗೋದು.
ಹ್ಞೂನವ ಕಳಿಸ್ಕೊಡ್ತಂತಾಗ. ಆಕಿ ತುದಿಗಾಲ್ನಾಗ ಅದಾಳ. ಯಾವಾಗ ವಿನಯ್ ಊರಿಗೆ ಹೋಗ್ಯಾನ ಅವಾಗಿದ್ದ ಚಲೋ ಬಿಟ್ಟುಬಿಟ್ಟಾಳ. 4 ದಿನ ಹೋಗಿ ಬರ್ತಾನ್ರಿ ಎತ್ತೀರ, 4 ದಿನ ಹೋಗಿ ಬರ್ತಾನ್ರಿ ಎತ್ತೀರ ಅಂತಂದು. ನಾನಾ ತಡೀವ ಒಟ್ಟು ನೇಮ ಪಾಮ ಆಗಲಿ, ಈಗ ಅಡ್ಡಾಡೋಬಾರ್ದು ಅಂಥೇಳಿ ಸುಮ್ಮ ಮಾಡಿದ್ದಕ್ಕಿನ್ನ ಕರ್ಕೊಂಡು ಹೋಗ್ರಿ, ಅಡ್ಡಿ ಇಲ್ಲ. ಆದ್ರೆ ಒಂದಿನ ಇಟ್ಕೊಂಡು ಮರ್ತ ಹೊಳ್ಳಿ ಕಳಿಸ್ಬಿಡ್ಬೇಕು ನೋಡ್ರಿ ಮರ್ದಿವ್ಸಕ್ಕೆ. ಅಯ್ಯ ಅದೇ ಹಂಗಾಕತ್ರಿ, ಅಪರೂಪಕ್ಕೆ ಬಸ್ರಣ್ಣ ಮಗಳು ತವ್ರ ಮನೆ ಬಂದಿರ್ತಾಳ, ಹಂಗೆ ಹೆಂಗೆ ಕಳ್ಸಕ್ಕಾಕತಿ? ಒಂದಿನ ಇಟ್ಕೊಂಡು ಒಂದು 8 ದಿನ ಇಟ್ಕೊಂಡು ಆಕಿ ಬೇಕು ಬೇಡ ಎಲ್ಲ ಉಣಿಸಿ ತಿನ್ನಿಸಿ ಕಳಿಸ್ತಾರ. ನೀವು ಮರುದಿನ ಕಳ್ಸಂದ್ರೆ ಹೆಂಗಾಕತಿ ಅದು?
ಹೌದ್ರಿ ಅಕ್ಕರ, ಮತ್ತ ಅವ್ರ ಅಪ್ಪಗಾತು ಅವ್ರ ಅಮ್ಮರಿಗಾತು 4 ದಿನ ಇದ್ಲಪ್ಪ ಮಗಳು ಅನಸ್ಪಕ್ಕ ಬೇಡ ತೀರ. ಹಂಗ ಹಿಂಗ್ ಬಂದ್ ಹಿಂಗ್ ಹೋದ್ರ ಬೀಗ್ರು ಬಂದಂಗ ಹೆಂಗ ಆಕತ್ ನೋಡ್ರಿ. ಊರಾಗ ಮಂದಿರ ಏನ್ ಅನ್ಕಂತಾರ ತೀರ 4 ದಿನ ಇಟ್ಕಲಿಲ್ಲ ಮಗಳನ್ನ ಅಂದ್ರ.
ನೋಡವ, ಊರನ್ ಮಂದಿ ಅವ್ರು ಹಂಗಂತಾರ ಇವ್ರು ಹಂಗ ಹಿಂಗಂತಾರ ಅನ್ಕಂತ ಕುಂತ್ರ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ಲ. ಮೊದ್ಲ ಸೂಕ್ಷ್ಮಿ, ಅವಳಿ ಜವಳಿ ಬೇರೆ ಅದಾವು. ಮತ್ತು ಅಲ್ಲಿ ಬಂದು ಸುಮ್ಮನೆ ಹೆಚ್ಚು ಕಮ್ಮಿ ಆತಂದ್ರ ಸುಮ್ಮನೆ ಮಗಳಿಗೆ ನನ್ನ ಸೊಸಿಗೆ ಅಲ್ಲೇನು ತೊಂದರೆ, ನನ್ನ ಮೊಮ್ಮಕ್ಕಳಿಗೆ ಅಲ್ಲೇನು ತೊಂದರೆ ಆಗದ. ಅದಕ್ಕೆ ನಾ ಏನಂತಾನೆ, ಸುಮ್ಮನೆ ಎಲ್ಲಾರು ಇಲ್ಲೇ ಬಂದು ನೋಡ್ಕೊಂಡು ಹೋಗ್ಬಿಟ್ರೆ ಇನ್ನೂ ಚಲೋ ಅಂತ ನೋಡವ.
ನನಗೇನು ನಿಮ್ಮ ಮಗಳು ಕಳಿಸ್ಬಾರ್ದು ಅಂತಂದೇನಿಲ್ಲ, ಸುಮ್ಮನೆ ತೊಂದರೆ ಯಾಕೆ ಮಾಡ್ಕೋಬೇಕು ಅಂತ. ಮೊದ್ಲ ಬಸ್ಸಿನ ವ್ಯವಸ್ಥೆ ಸರಿ ಇರಲ್ಲ ಅಲ್ಲಿ, ಮತ್ತು ಅದು ಗಾಳಿ ನೀರು ಸುಮ್ಮನೆ ಯಾಕೆ ಬೇಕು ಅನ್ನೋದಷ್ಟ. ತಡ್ರಿ, ಮತ್ತು ನನ್ನ ಸೊಸಿನ ಕರೆದು ಬಿಡ್ತಾನೆ. ಯಾಕೆ ಬರ್ತಾನೆ ಅಂದ್ರೆ ಒಂದಿನ ಮಟ್ಟಿಗೆ ಕರ್ಕೊಂಡು ಹೋಗುವಂತ್ರಿ. ಮತ್ತು ನಿಂತ ಕಾಲ ಮೇಲೆ ನಾ ಅಕ್ಕರ್ ಕಳ್ಸಂಗಿಲ್ಲ ಅಂದ್ರೆ ಅಂತೇಳಿ ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ ನೀವು. ಮೀನಾಕ್ಷಿ, ಮೀನಾಕ್ಷಿ. ಹಾಂ ಬಂದ್ರಿ ಅತ್ತಿ. ರೀ ಸರಿ, ಸ್ವಲ್ಪ ಆ ಕಡೆ ಅತ್ತಿ ಕರೆಯಕತ್ತಾರಲ್ಲಿ, ಕೇಳಿಸೋಲ್ದ ನಿಮಗೆ?
ಹ್ಞೂ ಹ್ಞೂ ನನಗೇನು ಕೇಳ್ಸಕತ್ತಿಲ್ಲ. ಅಲ್ಲ, ನಾವು ಊರಾಗಿದ್ದಾಗ ಯಾವಾಗ ಬರ್ತೀರಿ, ನಿಮ್ಮನ್ನು ನೋಡ್ಬೇಕು, ನಿಮ್ಮ ಜೊತೆಗೆ ಇರ್ಬೇಕು ನಾನು ಅಂತೆಲ್ಲ ಮಾತಾಡ್ತಿದ್ದಿ. ಈಗ ನಾವು ಊರಿಗೆ ಬಂದನಿ, ನನ್ನ ಜೊತೆಗಿರೋದು ಬಿಟ್ಟು ಅತ್ತಿ ಕರಿತಾಳ ಅವು ಕರಿತಾಳ ಅಂತಂದು ಹಗಲೆಲ್ಲ ಅಲ್ಲೇ ಹೋಗಿ ನಿಂತ್ಕಂದ್ರ ನಾ ಏನು ಮಾಡಲಿ ಇಲ್ಲಿ ಒಬ್ಬನ ನಿಂತ್ಕೊಂಡು?
ರೀ ಸಣ್ಣ ಹುಡ್ರ ಹಠ ಮಾಡ್ದಂಗೆ ಮಾಡ್ತಿರಲ್ಲ, ಅದೇನಂತ ಹೇಳಿ ಕೇಳ್ಕೊಂಬರ್ತಂತ ಹೇಳ್ರಿ.
ಸರಿ ನಡಿ ಹಂಗಾರೆ, ಇಬ್ರು ಹೋಗೋಣ.
ಯಪ್ಪ, ಒಟ್ಟು ನನ್ ಬಿಟ್ಟು ಇರಂಗಿಲ್ಲಲ್ಲ ನೀವು.
ಯಾಕೆ ಬಿಟ್ಟಿರ್ಬೇಕು ಅಂತ ಏನೋ ಅರ್ಜೆಂಟಿನ ಕೆಲಸ ಅಂತೇಳಿ ಬಿಟ್ಟು ಹೋಗಿದ್ ನಾನು. ಇಲ್ಲಾಂದ್ರೆ ಯಾರಪ್ಪನ ಮಾತು ಕೇಳೋ ಮಗನ ಅಲ್ಲ, ನೀನು ಬಿಟ್ಟಿರಕ್ಕಲ್ಲ ಮದುವೆ ಮಾಡ್ಕೊಂಡಿರೋದು.
ಸರಿ ಆತ್ ನಡ್ರಿ ಯಜಮಾನ್ರ, ಹೋಗನ್ ಕೇಳ್ಕೊಂಬರನ್ ಏನಂತ ಹೇಳಿ. ಬಂದೇನ್ವಾ ಮೀನಾಕ್ಷಿ? ಹ್ಞೂ ರೀ ಅತ್ತಿ ಬಂದೆ.
ಹೊಗ್ಗ ಇವನವನು ಅತ್ತಿ ಕರೆದ್ರಾಗ ಸೊಸಿ ಹೊಂಟ ಬಿಟ್ಲು. ನಾನು ಅವ್ರ ಇವ್ರ ಬಾಯಾಗ ಕೇಳೇನಿ, ಅತ್ತಿ ಸೊಸಿ ಅಂದ್ರೆ ಹಾವು ಮುಂಗ್ಸಿ ಇದ್ದಂಗೆ ಇರ್ತಾರ ಅಂತಂದು. ಆದ್ರೆ ನಮ್ಮ ಮನ್ಯಾಗ ಹಾಲು ಜನ ಇದ್ದಂಗೆ ಅದಾರ. ಯಾಕೆ ಬೇ, ಎದಕ್ಕ ಕರೆದಲ್ಲ?
ನಾ ಕರೆದದ್ದು ಮೀನಾಕ್ಷಿನ, ನಿನ್ನಲ್ಲ. ನೀ ಎದಕ್ಕೆ ಬಂದಿದ್ ಕೇಳಾಕ ಏನಾತೇವ ಅಂತಂದು? ಯಾಕಪ್ಪ ನಿನ್ ಹೆಂಡ್ತಿ ಮಾತಾಡಿದ್ರೆ ದಣಕಂತಾಳ ಏನ ಏನ ಎತ್ತ ಆಕಿನ ಕೇಳ್ತಾನ ಬಿಡಲ್ಲ, ನೀ ಎದಕ್ಕೆ ಮಾತಾಡ್ತಿ ನಡುವ?
ಮಾತಾಡವ, ನಿಮ್ಮಿಬ್ರ ನಡು ನಾ ಬಂದು ಕೇಳಾಕತ್ತೇನಲ್ಲ, ನನಗೆ ಬುದ್ಧಿಲ್ಲ.
ಮೀನಾಕ್ಷಿ ಅದೇನಂದ್ರ ಮತ್ತು ನೇಮ್ ಆದ್ಮೇಲೆ ಮತ್ತು ಊರಿಗೆ ಕರ್ಕೊಂಡು ಹೋಗೋದು ಪದ್ಧತಿವ. ನಿಮ್ಮೂವರು ಕರ್ಕೊಂಡು ಹೋಕನ್ರಿ ಮಗಳನ್ನ ಕಳಿಸ್ಕೊಡ್ರಿ ಅನ್ನಕತ್ತಾರ. ಮತ್ತು ಹೋಗಿ ಬರ್ತೀನ, ಭಾಳ ದಿನ ಬೇಡ, ಒಂದಿನ ಭಾಳ ಅಂದ್ರೆ 2 ದಿನ, ಮತ್ತೆ ಹೊಳ್ಳಿ ಬಂದ್ಬಿಡ್ಬೇಕು ನೋಡವ.
ಏನು 2 ದಿನ ಊರಿಗೆ ಕಳ್ಸಾಕತ್ತಿ ಬೇಕಿನ್ನ? ಏ ಬ್ಯಾಡ್ ಬೇ, ಅವರೆಲ್ಲ ಹೋಗಿರುವಲ್ ರಕ್ತಗ, ನಾ ಎಲ್ಲ ಕಾರ್ನ ಕರ್ಕೊಂಡು ಹೋಗಿ ಬಂದ್ಬಿಡ್ತಾನೆ. ಏನು ಒಂದು ತಾಸಿನ ದಾರಿ ಅಷ್ಟೇ ಅಲ್ಲ.
ಅಯ್ಯ ಅಯ್ಯ ಅಯ್ಯ, ಭಾರಿ ಆತ್ ನೋಡಿ ನಿಂದು. ಆಕಿನ್ ಮಾತಾಡಕತ್ತೇನೆ ನಾನು, ಒಂಚೂರು ಮಾತಾಡಕ್ರ ಬಿಡು ಆಕಿನ್ನ, ಎಲ್ಲ ನೀನ ಹೇಳ್ತೀಯಲ್ಲ. ಆಕಿಗೆ ಅಕಸ್ಮಾತ್ರ ಮನಸ್ಸಿತ್ತಪ್ಪ ಅವ್ರ ಓನ್ ಜೊತೆ ಹೋಗ್ಬೇಕು ಅನ್ನೋದು, ಅವಾಗ ಏನ್ ಮಾಡ್ತೀನಿ ನೀನು?
ಏ ಇಲ್ಲಿಲ್ಲವಾ, ಆಕಿಗೆ ಮನಸ್ಸಿಲ್ಲ ಬೇಕಾರ ನಾನು ಬಿಟ್ಟಿರೋದು ಕೇಳಬೇಕಾರ. ಹೌದಲ್ಲ ಮೀನಾಕ್ಷಿ? ಮತ್ತು ಊರಿಗೆ ಹೋಗೋದೇನು ಬ್ಯಾಡ ತಗೋ, ನಾ ಎಲ್ಲ ಕರ್ಕೊಂಡು ಹೋಗಿ ಬರ್ತಾನೆ ಅಂತ. ಹಾಂ ಹ್ಞೂ ಅಂದ್ಬಿಡು ಮತ್ತೆ.
ರೀ.
ಹ್ಞೂ ಸಾಕು ಸಾಕು, ನೀ ಏನು ಮಾತಾಡ್ಬೇಡ, ನನಗೆಲ್ಲ ಗೊತ್ತಾತ, ನಾ ಹೇಳ್ತೇನಂತ ಹೋಗ. ಇವ ಆಕಿನೂ ವಲ್ಲ ಅಂತಾಗ ಮತ್ತು ಊರಿಗೆ ಹೋಗಕ್ಕೆ ಹೇಳ್ಬಿಡ ಅವ್ರಿಗೆ, ಸುಮ್ಮನೆ ಹೊತ್ತಾಕತಿ, ರಾತ್ರಿ ಆತಂದ್ರೆ ಪಾಡಾಗಂಗಿಲ್ಲ ಹತ್ತ ಕಿಳಿಯಕ್ಕೆ ಅವ್ರಿಗಿನ. ಬಾ ಬಾ ಮೀನಾಕ್ಷಿ, ಭಾಳ ಹೊತ್ತು ನಿಂತ್ಕೋಬೇಡ, ಸುಮ್ಮನೆ ಕಾಲು ನೋವಾಕವು, ಒಳಗೆ ಕುತ್ಕೋವಂತ ಬಾ.
ಅಯ್ಯ ಬಾಳ್ಯಾವ, ನಿಂತ್ಕಂದಾರ ನಿಂತ್ಕೊಳ, ಹಂಗ ಕರ್ಕೊಂಡ್ ಹೋಗೇ ಬಿಟ್ಟಲ್ಲ ನಿನ್ ಹೆಂಡತಿನ ಹಿಂದೆ.
ಇರ್ಲಿ ಬಿಡ್ರಿ ಚಿಕ್ಕಮ್ಮರ, ಊರಿಂದನ ಈಗ ಬಂದನಲ್ಲ ಅವನು, ಹಂಗೆ ಕಳ್ಸಕ್ ಮನಸ್ಸಿಲ್ಲ. ಆಮೇಲೆ ಕಳಿಸ್ಕೊಡುವಂತ ತಗಾರಿ, ನೀವ ಕಾರ್ನ ಕಳಿಸ್ತಾನೆ ನಿಂತಿರಲ್ಲ, ಅಷ್ಟು ಮಾಡುವಂತ್ರಿ. ಅಕ್ಕರ ಹಿಂಗಂತಾನೆ ಅಂತ ಬೇಸರ ಮಾಡ್ಕೋಬೇಡ್ರಿ. ನೀವು ಮಗಳು ಕಳಿಸ್ಲಿಲ್ಲ ಅಂತಂದು ಒಂದ್ ಸ್ವಲ್ಪ ಬೇಸರ ಐತ್ರಿ, ಇಲ್ಲ ಅಂತಲ್ಲ. ಆದ್ರೆ ಆಕಿನ ಅಷ್ಟು ಇಷ್ಟಪಡ ಅಂತ ಗಂಡ ಸಿಕ್ಕನಲ್ಲ, ಅದಕ್ಕೆ ಭಾಳ ಖುಷಿ ಆಗಾಕತೈತ್ರಿ. ಇರ್ಲಿ ತಗೊಳ್ರಿ, ಅವರ ಬಂದು ಹೊಕ್ಕವೆ ಅಂತಾರಲ್ಲ, ಹಂಗ ಮಾಡ್ಲಿ.
ಆತ್ ತಗಳವ, ನನ್ನ ಮೊಮ್ಮಗಳ ಮೇಲೆ ನೀವು ಇಟ್ಟಿರೋ ಪ್ರೀತಿ ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ. ಒಂದು ತಾಯಿಗಿಂತ ಹೆಚ್ಚಾಗಿ ನೀನು ನೋಡ್ಕೊಳಕತ್ತಿ ಅಂದ್ರೆ ನನಗೆ ಇದಕ್ಕಿಂತ ಹೆಚ್ಚಿಂದ ಏನು ಬೇಕವ? ನನ್ನ ಮೊಮ್ಮಗಳು ಆರಾಮ್ ಸುಖವಾಗಿ ಇಲ್ಲೇ ಇರುವಲ್ಲಕ್ಕ, ಏನು ತೊಂದರೆ ಇಲ್ಲ. ನಾವ ಬಂದು ಬೇಕಾದ್ರೆ ನೋಡ್ಕೊಂಡು ಹೋಕ್ಕವಂತ ಯಾವಾಗಾರ, ಆವಾಗೊಮ್ಮೆ ಇವಾಗೊಮ್ಮೆ. ಇರ್ಲಿ ಬಿಡ್ರಿ, ಅದ್ರಾಗ ಏನೈತಿ? ನಮ್ಮ ಮನೆ ಮಗಳೇನ ಸೊಸಿಯನ್ನ ಎಲ್ಲ ಒಂದೇ. ನಮಗರ ಯಾರದಾರ ಆಕೆ ಮಗಳು ಆಕೆ ಸೊಸಿ. ಹಾಗಾಗಿ ಸ್ವಲ್ಪ ಕಾಳಜಿ ಜಾಸ್ತಿ. ನೀವ ಏನು ಬೇಸರ ಮಾಡ್ಕೋಬೇಡ್ರಿ ಕಳಿಸ್ಲಿಲ್ಲ ಅಂಥೇಳಿ. ನಡ್ರವ, ಊರಿಗೆ ಹೋಗೋಣ, ಹೊತ್ತಕತ್ತಿನ್ನ. ಸರಿ ತಗೊಳವ, ಬರ್ತೇವೆ ನಾವಿನ್ನ. ಅದು ನೀವು ಕಟ್ಕೊಂಬಂದದ್ದು ಕರ್ಚಿಕಾಯಿ ಡಬ್ಬಿ, ಪಲ್ಯ ಡಬ್ಬಿ, ಮತ್ತು ಅದು ಇನ್ನೊಂದು ಅನ್ನದ ಡಬ್ಬಿ, ಅವೇನೇನು ಅದಾವ ನೋಡುವ ನಿಮ್ಮ ಸಾಮಾನುಗಳು ಎಲ್ಲ ತೊಳೆದಿಟ್ಟಾಳಾಕಿ. ತಗೊಂಡು ಕಟ್ಕೊಂಬಿಡ್ರವ. ಮತ್ತೆ ನೆನಪಾರು ಹೋದ್ರೆ ಅಲ್ಲಿ ಹೋದ್ಮೇಲೆ ಹುಡ್ಕ್ಯಾಡಂಗೆ ಆಗಬಾರ್ದು ನಿಮಗೆ.
ಇರ್ಲಿ ಬಿಡ್ರಿ ಅಕ್ಕರ, ಇಲ್ಲಿದ್ರೇನ ಅಲ್ಲಿದ್ರೇನ ಎಲ್ಲ ಒಂದ. ಇವ ಲಲಿತಕ್ಕ, ಸಿಹಿ ಅಡಿಗೆ ಉಂಡವಿ ಬಾ ಎಲ್ಲ ಹುಳ್ಳುಳ್ಗಾಗತೈತಿ. ಒಂಚೂರು ಅಡ್ಕೆಲ್ನಾರ ಇಸ್ಕ, ನಮ್ಗೆ ಅಡ್ಕೆಲ್ಲ ಅಂದ್ರೆ ಪಾಡನ ಆಗಂಗಿಲ್ಲ.
ಅಯ್ಯ, ನನ್ನ ಮರುವಿಗೆ ಇಷ್ಟ. ನಮಗೆ ಅಡ್ಕೆಲಿದ ಅಷ್ಟು ರೂಢಿ ಇಲ್ಲಲ್ಲ, ಹಾಗಾಗಿ ನೆನಪು ಹಾರ್ಬಿಟ್ಟು ನೋಡ್ರಿ. ಎಲ್ಲ ರೆಡಿ ಮಾಡಿಟ್ಟಾನೆ, ಕೊಡೋದು ಲಕ್ಷಕ್ಕಿಲ್ಲ, ತರಕ್ಕೆ ಹೇಳ್ತಾನೆ ತಡಿಯವ.
ಇರ್ಲಿ ಬಿಡ್ರಿ, ಏನಾತ? ಒಮ್ಮೆ ಮರ ಹಾಕಿರ್ತಾವ, ಅದಕ್ಕ ನಾವ ಕೇಳಿ ಇಸ್ಕೊಂಡ್ ಹಾಕ್ಯಂಡ್ ಹೋಕ್ಕವಿ.